ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಹಾಗೆ ಫೋನ್ ಮಾಡ್ತಾ ನಿಂತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಅಜ್ಜಿ ಬರ್ತಾರೆ. ಮೀನಾ ಎಲ್ಲೇ ಸೂರ್ಯ ಅಂತ ಹೇಳಿದಾಗ ಅಜ್ಜಿ ಅವ್ರಿಗೇನೋ ಗೊತ್ತಿರೋರ್ದು ಫೋನ್ ಬಂದಿರಬೇಕು, ಅದಕ್ಕೆ ಹೋಗಿರ್ತಾರೆ ಅಜ್ಜಿ ಅಂತ ಹೇಳಿದಾಗ, ಅಲ್ಲ ಕಣೆ ನೀವೇನಾದರೂ ಜಗಳ ಗಿಗಳ ಮಾಡ್ಕೊಂಬಿಟ್ರೆ ಹೇಗೆ ಅಜ್ಜಿ, ಆಗಲೇ ಫೋನ್ ಮಾಡಿದಾಗ ಹೇಳಿದ್ದೀನಲ್ವ ನಾವು ಜಗಳ ಎಲ್ಲ ಮಾಡ್ಕೋತಾ ಇಲ್ಲ ಅಂತ ಹೇಳಿ. ಅಲ್ಲ ಅವನೇನೋ ಮಾಡ್ಕೋತಾ ಇಲ್ಲ ಆದರೆ ನೀನು ಅಜ್ಜಿ ನಿಮ್ಮ ಕಣ್ಣಿಗೆ ನಾನು ಜಗಳ ಗಂಟಿ ಥರ ಕಾಣಿಸ್ತೀನ? ಹಾಗಲ್ಲ ಕಣೆ, ಆ ಸಕ್ಕರೆ ಗಾಳಿ ಬೀಸಿ ಏನಾದರೂ ಅಜ್ಜಿ ಹಾಗೆಲ್ಲ ಏನೂ ಇಲ್ಲ. ಮೊದಲೆಲ್ಲ ಸೂರ್ಯ ನಾನು ಬಂದರೆ ಈ ಬುಗುರಿ ಸುತ್ತಂಗೆ ನಾನು ಸುತ್ತನೇ ಸುತ್ತುತ್ತಾ ಇದ್ದ, ಆದರೆ ಈ ಸತಿ ನನ್ನ ಜೊತೆ ಇಲ್ವಲ್ಲ ಬೇಜಾರಾಗುತ್ತೆ ಕಣೆ, ಫೋನ್ ಮಾಡೇ ಅಂತ ಹೇಳ್ತಾಳೆ. ಆಗ ಅಲ್ಲ ಕಣೆ ಅವ್ನಿಗೇನಾದರೂ ಶಾಂತಿ ಗಿಂತಿ ಏನಾದರೂ ಅಂದ್ಬಿಟ್ಲಾ ಹೇಗೆ, ಅವ್ನು ಬಂದಾಗಿಂದ ಬೇಜಾರಲ್ಲೇ ಇದ್ದ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ ಅಜ್ಜಿ ಅಂತ ಹೇಳ್ತಾಳೆ. ಇರು ನಾನು ಕೇಳ್ತೀನಿ, ಏ ಸಕ್ಕರೆ ಏ ಶಾಂತಿ ಅಂತ ಹೇಳಿ ಕೂಗ್ತಾಳೆ. ಅತ್ತೆ ಕರೆದ್ರಾ ಅಂತ ಹೇಳಿದಾಗ, ಇಲ್ಲ ಕೂಗ್ದೆ ಅಂತ ಹೇಳಿ ಮಾಂಕಾಳಿ ಸೌದಾಮಿನಿ ಅಂತ ಹೇಳಿ ಬೈತಾ ಇರ್ತಾರೆ. ಅತ್ತೆ ಯಾಕತ್ತೆ ಅಂತ ಕೇಳ್ತಾಳೆ. ಎಲ್ಲೇ ಸೂರ್ಯ? ಸೂರ್ಯ ಎಲ್ಲಿ ನನ್ನನ್ನು ಕೇಳಿದ್ರೆ ಮಗ ಅಲ್ವೇನೆ ನಿನಗೆ, ಅದಕ್ಕೆ ಕೇಳಿದೆ ಅಂತ ಹೇಳಿದಾಗ, ಮಗುನ ತಾಯಿ ಎಷ್ಟು ವರ್ಷದವರೆಗೂ ನೋಡ್ಕೋಬೇಕು ಅಷ್ಟು ವರ್ಷದವರೆಗೂ ಮಾತ್ರ ನೋಡ್ಕೋಬೇಕು, ಆ ಟೈಮಲ್ಲಿ ನೀವು ಅವನ್ನ ನೋಡ್ಕೊಂಡಿದ್ದೀರಾ, ಈಗ ನನ್ನನ್ನು ಕೇಳಿದರೆ ನೀನೇನೋ ಅಂದಿರ್ತೀಯ ಅದಕ್ಕೆ ಅವನು ಬೇಜಾರು ಮಾಡ್ಕೊಂಡಿರ್ತಾನೆ. ಅಯ್ಯೋ ನಾನು ಯಾಕೆ ಏನಾದರೂ ಅಂದಲಿ, ಇನ್ನು ಅವನೇ ನಮಗಂತ ಇರ್ತಾನೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಏನೇ ಅಂದೆ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಅವನು ಕುಡಿಬಾರ್ದು ವಯಸ್ಸಲ್ಲಿ ಕುಡಿಯೋದು ಕಲ್ತ್ಕೊಂಡ, ನಿಮ್ಮ ಊರಲ್ಲಿ ಇಟ್ಕೊಂಡು ಅವನಿಗೆ ಏನೇನು ಕಲಿಬಾರ್ದು ಎಲ್ಲನೂ ಕಲಿಸ್ಬಿಟ್ಟಿದ್ದೀರಾ, ಇವಾಗ ನನ್ನನ್ನು ಕೇಳಿದ್ರೆ ಎಲ್ಲಿ ಏನು ತೇಲಾಡ್ಕೊಂಡು ಪಾರ್ಟಿ ಮಾಡ್ತಾ ಇದ್ದಾನೋ ಏನೋ ಅಂತ ಹೇಳಿದಾಗ, ಅಜ್ಜಿ ಏನಿಲ್ಲ ಅಜ್ಜಿ ನಾನು ಫೋನ್ ಮಾಡ್ತೀನಿ ನೀವು ಹೋಗಿ ಅಂತ ಹೇಳ್ತಾನೆ. ಸರಿ ಆಯಿತು ಮೀನಾ, ಫೋನ್ ಮಾಡಿ ಅವನ್ನ ಬೇಗ ಬರೋದು ಕೇಳು ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಶಾಂತಿ ಅಲ್ಲೇ ಉಳ್ಕೊಂಬಿಟ್ಟು ಏನೇ ಹೇಳ್ಕೊಟ್ಯಾ ಅಂತ ಹೇಳ್ತಾರೆ. ಅಯ್ಯೋ ನಾನು ಯಾಕತ್ತೆ ಹೇಳ್ಕೊಡ್ಲಿ ಅಂತ ಹೇಳಿದಾಗ, ಹೌದು ನಿನಗೆ ಹೇಳ್ಕೊಟ್ರೆ ಅವ್ರು ನನಗೇನಾದರೂ ಅಂತ ಇದ್ದರೆ ನಿಂತ್ಕೊಂಡು ನುಲ್ಕೊಂಡು ಮಜಾ ತಗೋತೀಯಲ್ಲ, ಅದಕ್ಕೆ ರೋಸ್ ಮಿಲ್ಕ್ ಮಾಡು ಅಂತ ಅಂದಿದ್ನಲ್ಲ ಮಾಡ್ದಾ ಅಂತ ಹೇಳಿದಾಗ, ಅದು ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಮತ್ತೆ ನೀನು ನಿಂತ್ಕೊಂಡು ನೋಡ್ತಾ ಇದೆಯಾ, ಹೋಗಿ ರೋಸ್ ಮಿಲ್ಕ್ ಮಾಡು, ಎಲ್ಲರೂ ಬರೋ ಹೊತ್ತಾಯಿತು ಅಂತ ಹೇಳ್ತಾಳೆ. ಆಗ ಮೀನಾ ಬೇಜಾರು ಮಾಡ್ಕೊಂಡು ಹಾಗೆ ಸುಮ್ಮನೆ ಹೋಗ್ಬಿಡ್ತಾಳೆ. ಶ್ರುತಿ ಮತ್ತು ರವಿ ಇಬ್ಬರು ಕೂಡ ಕೇಕ್ ತೊಗೊಂಡು ಬರ್ತಾ ಇರ್ತಾರೆ. ನಿಧಾನ ನಿಧಾನವಾಗಿ ತೊಗೊಂಡು ಬಾ ಅಂತ ಹೇಳಿ ತಂದಿರ್ತಾರೆ. ಅಯ್ಯೋ ಅಯ್ಯೋ ಇದೇನೋ ಇದೇನೋ ತಂದಿಡ್ತಾ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಆಗ ಅಯ್ಯೋ ಇದು ಕೇಕ್ ಕಣಜ್ಜಿ. ಏನೋ ಕೇಕಾ, ಇಷ್ಟು ದೊಡ್ಡದಾ, ಯಾಕೋ ತಂದಿದ್ಯಾ? ನಾನಿಲ್ಲಿ ಬೇಕ್ರಿ ಓಪನ್ ಮಾಡ್ತಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಜ್ಜಿ ಅದಕ್ಕೆ ಅಂತ ಹೇಳ್ತಾನೆ. ಏ ಏನೋ ಹೇಳ್ತಾ ಇದೆಯಾ ಅಜ್ಜಿ, ಇದು ರವಿನೇ ನಿಮಗೋಸ್ಕರ ಸ್ಪೆಷಲಾಗಿ ಮಾಡಿರೋ ಕೇಕು ಅಂತ ಹೇಳಿದಾಗ, ಹೌದೇನೋ ರವಿ ಅಂತ ಹೇಳಿದಾಗ, ಹೌದಜ್ಜಿ ಅಂತ ಹೇಳ್ತಾರೆ. ಸರಿ ಸರಿ ಆಯಿತು, ಎಲ್ಲರೂ ಬಂದು ರೆಡಿಯಾಗೋ ಅಷ್ಟೊತ್ತಿಗೆ ನೀವು ಎಲ್ಲ ಕೆಲಸ ಮುಗಿಸ್ಕೊಂಬಿಡಿ, ಬೇಗ ಬೇಗ ಹೋಗಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ರವಿ ಶ್ರುತಿ ಮತ್ತು ಮೀನಾ ಹೋಗ್ತಾರೆ. ಅಷ್ಟರಲ್ಲಿ ರೋಹಿಣಿ ಬಂದು ಅಜ್ಜಿ ಬನ್ನಿ ಅಜ್ಜಿ ಅಂತ ಹೇಳ್ತಾಳೆ. ಎಲ್ಲಿಗೆ? ಅಯ್ಯೋ ನಿಮಗೆ ಲೈಟಾಗಿ ಮೇಕಪ್ ಮಾಡ್ತೀನಿ ಬನ್ನಿ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ನನಗೇನು ಬೇಡ ಕಣೆ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ನಿಮಗೆ ಜಾಸ್ತಿ ಮೇಕಪ್ ಎಲ್ಲ ಮಾಡೋದಿಲ್ಲ, ನಿಮಗೆ ಲೈಟಾಗಿ ಮಾಡ್ತೀನಿ, ಇವತ್ತು ನಿಮ್ಮದು ಬರ್ತಡೇ ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಏ ಅದೆಲ್ಲ ಏನು ಬೇಡ ಕಣೆ ಅಂತ ಹೇಳಿದಾಗ, ಅಯ್ಯೋ ಬನ್ನಿ ಅಜ್ಜಿ ನೀವು ಅಂತ ಹೇಳಿ ಹೇಳ್ಕೊಂಡು ಹೋಗಿ ಕೂರಿಸ್ತಾಳೆ. ಆಗ ಅಜ್ಜಿ ನೋಡಿ ಇವಾಗ ಲೈಟಾಗಿ ನಿಮಗೆ ಸುಂದರವಾಗಿ ಕಾಣಿಸೋ ಥರ ಮೇಕಪ್ ಮಾಡ್ತೀನಿ ನೋಡೆ, ನೀನು ಏನೇನೋ ಮಾಡ್ಬಿಟ್ಟು ಏನೇನೋ ಮಾಡಬೇಡ, ನನಗೆ ಗೋಡೆಗೆ ಬಣ್ಣ ಬಳ್ದಂಗೆ ಬಳಿದ್ರೆ ಇಷ್ಟ ಆಗಲ್ಲ ಕಣೆ ಅಂತ ಹೇಳ್ತಾಳೆ. ಆಗ ನನ್ನ ಮಕ್ಕಳಿಗೆ ಬೇರೆ ಯಾವತ್ತೂ ಪೌಡ್ರೇ ಹಾಕಿಲ್ಲ ಅಂತ ಹೇಳಿದಾಗ, ಅಯ್ಯೋ ಸುಮ್ಮನೆ ಕುತ್ಕೊಳ್ಳಿ ಅಜ್ಜಿ ಏನಾಗಲ್ಲ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಮೇಕಪ್ ಶುರು ಮಾಡ್ತಾಳೆ.
ರೋಹಿಣಿ, ರಂಗ ಹೇಳ್ತಾ ಇದ್ದ, ಮಾಡದೇ ಇರೋ ತಪ್ಪಿಗೆ ನಿಮ್ಮ ಅಪ್ಪನ ಜೈಲಿಗೆ ಹಾಕಿದಾರಂತೆ ಅಂತ ಹೇಳಿದಾಗ, ಹೌದು ಅಜ್ಜಿ, ಅವ್ರ ಪಾರ್ಟ್ನರ್ ಎಲ್ಲ ಸೇರಿಕೊಂಡು ಅವ್ರು ಮಾಡಿದ ತಪ್ಪನ್ನ ಅಪ್ಪನ ಮೇಲೆ ಹಾಕ್ಬಿಟ್ಟಿದ್ದಾರೆ. ಓ ಶಂಕರ್ ಗುರು ಪಿಕ್ಚರ್ ಥರ ಅಂತ ಹೇಳಿದಾಗ, ಹೌದಜ್ಜಿ. ಅದು ಸರಿ, ನಿಮ್ಮಮ್ಮ ನೀನು ಚಿಕ್ಕವಳಿದ್ದಾಗಲೇ ತೀರ್ಕೊಂಡ್ಬಿಟ್ರೇನೆ ಅಂತ ಹೇಳಿದಾಗ, ಹೌದಜ್ಜಿ, ಹದಿನಾಲ್ಕು ವಯಸ್ಸಿದ್ದಾಗಲೇ ತೀರ್ಕೊಂಡು. ಮತ್ತು ನೀನು ಹೆಂಗೆ ಹುಡ್ತೆ? ಅಯ್ಯೋ ಅಜ್ಜಿ, ನನಗೆ ಹದಿನಾಲ್ಕು ವರ್ಷ ಇದ್ದಾಗ ಅವ್ರು ತೀರ್ಕೊಂಡ್ರು ಅಂತ ಹೇಳ್ತಾರೆ. ಹೌದಾ, ಪಾಪ ಕಣೆ. ನಾನು ಇವತ್ತು ಬರ್ತಡೆಗೆ ಶ್ರುತಿಯವ್ರ ಅಪ್ಪ ಅಮ್ಮನೂ ಬರ್ಬೋದು, ಮೀನವ್ರ ತಾಯಿ ಮತ್ತು ತಂಗಿನೂ ಬರ್ಬೋದು. ನಿಮ್ಮ ಮನೆಯವ್ರನ್ನ ಯಾರೂ ನೋಡಿಲ್ಲ ಕಣೆ, ಅವ್ರ ಫೋಟೋ ಏನಾದರೂ ಇದೆಯಾ? ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಜ್ಜಿ ಅಂತ ಹೇಳ್ತಾಳೆ. ಇದ್ಯಾಕೆ ಮರ್ಯಾದೆ ಇಲ್ದಂಗೆ ಮಾತಾಡ್ತಾ ಇದೆಯಾ? ಅಜ್ಜಿ ಲಿಪ್ಸ್ಟಿಕ್ ಹಚ್ಚಬೇಕು, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಇಲ್ಲಿ ಬಾಯೊಳಗಡೆ ಹೋಗುತ್ತೆ ಅಂತ ಹೇಳಿದೆ ಅಂತ ಹೇಳಿದಾಗ, ಓ ಹಂಗಾ, ಒಂದು ಫೋಟೋ ಇದ್ದರೆ ತೋರಿಸೆ ಅಂತ ಹೇಳ್ತಾರೆ. ಅಜ್ಜಿ ಫೋಟೋಸ್ ಎಲ್ಲ ಏನೂ ಇಲ್ಲ ಅಜ್ಜಿ, ನಾನು ಬರಬೇಕಿದ್ರೆ ಅಪ್ಪನ ಜೊತೆ ಜಗಳ ಮಾಡಿಕೊಂಡೆ, ಅದಕ್ಕೆ ಡಿಲೀಟ್ ಮಾಡಿಬಿಟ್ಟೆ. ನಿಮ್ಮ ಅಮ್ಮನ ಫೋಟೋನೂ ಇಲ್ವೇನೆ? ಅವ್ರ ಫೋಟೋ ನೋಡಿದಾಗೆಲ್ಲ ನಾನು ಡಿಪ್ರೆಷನ್ಗೆ ಹೋಗ್ತಾ ಇದ್ದೆ ಅಜ್ಜಿ, ಅದಕ್ಕೆ ನಾನು ಅದನ್ನು ನೋಡೋದನ್ನೇ ಬಿಟ್ಬಿಟ್ಟೆ ಅಂತ ಹೇಳ್ತಾಳೆ. ಆಗ ಅಯ್ಯೋ ಇದೇನೆ ಮತ್ತೆ ನಾನು ನೋಡಬೇಕಲ್ಲೇ. ಅದು ಸರಿ, ನಿಮ್ಮ ಮಾವ ಯಾರು ಇದ್ದಾರಲ್ಲ, ನಮ್ಮ ಊರಿಗೆ ಬಂದಿದ್ರಲ್ಲ, ಅವರು ಯಾರು ಇಲ್ವೇನೆ? ಅವರು ತುಂಬ ಬ್ಯುಸಿ ಅಜ್ಜಿ. ಅಜ್ಜಿ ನೀವು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಅಲ್ಲ ಕಣೆ, ಪಾಪ ಅವ್ರನ್ನಾದರೂ ಕರಿಬೇಕಾಗಿತ್ತು ಅಂತ ಹೇಳಿದಾಗ, ಅವರು ಬಿಸ್ನೆಸ್ ಮಾಡ್ತಾರಲ್ವ ಅಜ್ಜಿ, ಹಾಗೆಲ್ಲ ಹೇಳ್ದೆ ಕೇಳದೆ ಬರೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಓ ಹೌದಾ, ಸರಿ ಹೋಗ್ಲಿ ಬಿಡು ಅಂತ ಹೇಳ್ತಾರೆ. ಈ ಕಡೆ ಬರ್ಡೇ ಮಾಡೋ ಹತ್ರ ಚೇರೆಲ್ಲ ತಂದು ಹಾಕ್ತಾ ಇರ್ತಾರೆ. ಆಗ ಇದೇನೋ ರವಿ, ಕೇಕ್ ತಂದು ಹೊರಗಡೆ ಇಟ್ಟಿದ್ಯಾ, ಎಲ್ಲ ಕರ್ಗೋಗಲ್ವೇನೋ ಅಂತ ಹೇಳಿದಾಗ, ಹೌದು ಕಣೋ ಅಂತ ಹೇಳಿ ಮನೋಜ ಹೇಳ್ತಾನೆ. ಅಪ್ಪ ಅದೆಲ್ಲ ಕರ್ಗೋಗೋದಲ್ಲಪ್ಪ, ಐಸ್ ಕೇಕ್ ಅಲ್ಲ ನಾನೇ ಮಾಡಿರೋದು ಅಂತ ಹೇಳ್ತಾನೆ. ಆಗ ಏ ಯಾಕೋ ಅಲ್ಲಿಂದ ತಂದೆ ಅಂತ ಹೇಳಿದಾಗ, ಏ ಮನೋಜ ಅದು ನಾನು ನಾನು ಮಾಡಿರೋದು ಕಣೋ ಅಜ್ಜಿಗೋಸ್ಕರ ಅಂತ ಹೇಳ್ತಾನೆ. ಓ ಹೌದಾ, ಒಳ್ಳೆ ಕೆಲಸ ಮಾಡಿದ್ದೀಯ, ಅಜ್ಜಿಗೆ ತುಂಬ ಇಷ್ಟ ಆಗುತ್ತೆ ರವಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂದರೆ ಈ ಕಡೆ ಮನೋಜ ಮತ್ತು ಶಾಂತಿ ಇಬ್ಬರು ಕೂತ್ಕೊಂಡು ಏನೋ ಕುಡಿತಾ ಇರ್ತಾರೆ. ಏನೇ ಕುಡಿತಾ ಇದೆಯಾ ಅಂತ ಹೇಳಿದಾಗ, ರೋಸ್ ಮಿಲ್ಕು ಅಂತ ಹೇಳ್ತಾಳೆ. ಓ ರೋಸ್ ಮಿಲ್ಕು, ಪಾಪ ಕಣೆ, ಬೆಳಗ್ಗೆಯಿಂದ ಗದ್ದೆ ನಾಟಿ ಮಾಡಿ ಅದನ್ನು ಉತ್ತು ಬಿತ್ತು ಗೇದು ಗೊಬ್ಬರ ಆಗ್ಬಿಟ್ಟಿದ್ಯಾ, ತಗೊಂಡೋಗಿ ಮಾರ್ಕೆಟಿಗೆ ಹಾಕ್ಬಿಟ್ಟಿದ್ಯಾ, ಸಾಕಾಗಿ ಹೋಗಿರುತ್ತೆ ಕಣೆ ನಿನಗೆ. ಕುಡಿಬೇಕಾಗಿರೋದೆ ನೀನು, ಕುಡಿ ಕುಡಿ ಕುಡಿ, ಈರು ಈರು ಈರ್ತಾನೇ ಇರು. ಈ ಹೊಲ್ದಲ್ಲಿ ಕೆಲಸ ಮಾಡೋ ದನಗಳಿರ್ತವೆ ಗೊತ್ತಾ, ಅವು ಪಾಪ ಕೆಲಸ ಮಾಡ್ತಾ ಇರ್ತವೆ, ಆಗಾಗ್ಗೆ ಮಧ್ಯದಲ್ಲಿ ಏನು ಬೇಕೋ ಅವನ್ನ ಈರ್ತಾ ಇರ್ತವೆ, ಹಾಗೆ ನೀನು ಈರ್ತಾ ಇದೆಯಾ, ಈರು ಈರು ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಯಾವಾಗಲೂ ಯಾಕ್ರೀ ನಾನು ತಿನ್ನೋದು ಕುಡಿಯೋದ್ರ ಮೇಲೆ ನೀವು ಕಣ್ಣಾಕ್ತೀರಾ ಅಂತ ಹೇಳಿದಾಗ, ನೀನು ಅದು ಹೆಂಗೆ ಪಾಪ ಯಾವಾಗಲೂ ಕೆಲಸ ಮಾಡ್ತಲೇ ಇದ್ರೂ ಆ ಮೀನಿನ ಮೇಲೆ ಕಣ್ಣಾಕಿ ಕಣ್ಣಾಕಿ ಇದನ್ನೆಲ್ಲ ಮಾಡಿಸ್ಕೊಂಡು ಕುಡಿತಾ ಇರ್ತೀಯಾ ಅಂತ ಹೇಳಿ ಹೇಳ್ತಾರೆ. ನಾವು ತಿನ್ನೋದ್ರ ಮೇಲೆ ಕಣ್ಣು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕೇಶವರು ಪುರೋಹಿತರನ್ನ ಕರ್ಕೊಂಡು ಬರ್ತಾರೆ. ಈಗ ನೋಡಪ್ಪ ಇವರೇ ಪುರೋಹಿತರು ಕರ್ಕೊಂಡು ಬಂದಿರೋದು ಅಂತ ಹೇಳಿದಾಗ, ಓ ಹೌದಾ, ಸರಿ ಆಯಿತು, ಎಲ್ಲ ತಯಾರಿ ಮಾಡ್ಕೋ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಕೂಡ ರೆಡಿ ಮಾಡ್ಕೊಂಡು ಬರ್ತಾರೆ. ಆಗ ಪುರೋಹಿತರೆ ಇವತ್ತು ನಮ್ಮ ಅಮ್ಮಂದು ಎಂಬತ್ತನೇ ವರ್ಷದ ಬರ್ತಡೇ ಅದಕ್ಕೆ ಅಂತ ಹೇಳಿದಾಗ, ಆಗಲೇ ಯಜಮಾನ್ರೆ ಎಲ್ಲ ತಯಾರಿ ಆಗಿದೆ ಅಂತ ಹೇಳ್ತಾರೆ. ಅಮ್ಮ ಅಂತ ಹೇಳಿದಾಗ ಬಂದೆ ಕಣಪ್ಪ ಬಂದೆ ಅಂತ ಹೇಳಿ ಬರ್ತಾರೆ. ಸರಿ ಆಯಿತು ಅಂತ ಹೇಳಿ ಬಂದ ತಕ್ಷಣ ಇವರೇ ನಮ್ಮ ತಾಯಿ ಅಂತ ಹೇಳಿದಾಗ ನಮಸ್ಕಾರ ಅಮ್ಮ ಅಂತ ಹೇಳ್ತಾರೆ.
ಅಮ್ಮ ಬಾರಮ್ಮ ಕೂತ್ಕೋ ಅಂತ ಹೇಳಿದಾಗ ಯಾಕಪ್ಪ ಅಂತ ಹೇಳ್ತಾರೆ. ಬಾರಮ್ಮ ಕೂತ್ಕೋ ಅಂತ ಹೇಳ್ತಾರೆ. ಶಾಂತಿ ಬಾರೆ ಹೂವಿನ ಹಾರ ಹಾಕಬೇಕು ಅಂತ ಹೇಳಿ ಕರೀತಾರೆ. ರಂಗನಾಥ್ ಅವ್ರು ಕರೆದಾಗ ಶಾಂತಿ ಕೂಡ ಬರ್ತಾಳೆ. ಅವರು ಮಂತ್ರ ಹೇಳಿದಾಗ ಹೂವಿನ ಹಾರ ಎಲ್ಲ ಹಾಕ್ತಾರೆ. ಆಗ ನೋಡಿಯಮ್ಮ, ಇದು ದೇವಸ್ಥಾನದಲ್ಲಿ ತಾಯಿಗೆ ವಿಶೇಷವಾಗಿ ಉಡ್ಸಿರೋ ಸೀರೆ, ಇದನ್ನು ದೊಡ್ಡ ದೊಡ್ಡವರೆಲ್ಲ ಕೇಳಿದರು, ಆದರೆ ನಿಮ್ಮ ಮಗ ಇದನ್ನು ನಮ್ಮ ತಾಯಿಗೆ ಕೊಡಬೇಕು ಅಂತ ಹೇಳಿ ಎತ್ತಿಡ್ಸಿ ಬಲವಂತವಾಗಿ ನಮ್ಮ ಹತ್ರ ಈಸ್ಕೊಂಡು ಬಂದಿರೋದಮ್ಮ, ಇದು ನಿಮಗೆ ಸೇರಬೇಕು, ಒಳ್ಳೇದಾಗಲಿ ಅಂತ ಹೇಳಿ ಕೊಡ್ತಾ ಇರ್ತಾರೆ. ಹಾಂ ರಂಗ, ಇದೆಲ್ಲ ಯಾಕಪ್ಪ, ತಗೋ ಅಮ್ಮ, ಆ ದೇವರ ಅನುಗ್ರಹ ನಿನ್ನ ಮೇಲೆ ಯಾವಾಗಲೂ ಇರಬೇಕು, ಖುಷಿಯಾಗಿರಬೇಕು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕೊಟ್ಟಾದ ತಕ್ಷಣವೇ ಬಾ ಶಾಂತಿ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿ ಆಶೀರ್ವಾದ ತಗೋತಾರೆ. ಆಗ ಆಶೀರ್ವಾದ ತಗೊಂಡಾಗ ನೂರು ಕಾಲ ಇಬ್ಬರು ಜೊತೆ ಜೊತೆ ಖುಷಿ ಖುಷಿಯಾಗಿ ಇರಪ್ಪ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ರವಿ ತಗೋ, ಇದನ್ನು ತೊಗೊಂಡೋಗಿ ಒಳಗಡೆ ಇಡು, ಹಾಗೆ ಅಲ್ಲಿ ದೇವ್ರ ಮನೆಯಲ್ಲಿ ಫಲ ತಾಂಬೂಲ ಇದೆ ಅದನ್ನು ತೊಗೊಂಡು ಬಾ ಅಂತ ಹೇಳಿ ತರಿಸ್ಬಿಟ್ಟು ಅದರಲ್ಲಿ ದುಡ್ಡಿಟ್ಬಿಟ್ಟು ಪುರೋಹಿತರಿಗೆ ಕೊಡ್ತಾರೆ. ಸರಿ ಆಯಿತು, ನಾನಿನ್ನು ಬರ್ತೀನಿ ಅಂತ ಹೇಳಿ ಅವರು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ, ಶ ರೋಹಿಣಿ ಬನ್ನಿ ನೀವು ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾರೆ. ಅವರಿಬ್ಬರು ಬಂದು ಆಶೀರ್ವಾದ ತಗೋತಾರೆ. ಅವ್ರಿಗೂ ಅಜ್ಜಿ ಆಶೀರ್ವಾದ ಮಾಡ್ತಾರೆ. ಶ್ರುತಿ ರವಿ ನೀವು ಬನ್ನಿ ಅಂತ ಹೇಳಿದಾಗ ಅವರು ತಗೋತಾರೆ. ಮೀನಾ ಅಂತ ಹೇಳಿ ಕರೀತಾರೆ. ಇಲ್ಲಮ್ಮ ಬಾ, ಅವ್ರು ಬರಲಿ ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ, ಅಯ್ಯೋ ನೀನು ತಗೊಳ್ಳಿಲ್ಲ ಅಂದರೆ ಅಜ್ಜಿ ಆಶೀರ್ವಾದ ನಿನಗೂ ಸಿಗಲ್ಲ ಅಷ್ಟೇ ಅಂತ ಹೇಳಿ ಮನೋಜ ಹೇಳ್ತಾನೆ. ಏಯ್ ಸುಮ್ಮನೆ ಕೂತ್ಕೊಳ್ಳೋ, ಅವ್ರು ಬಂದೇ ಬರ್ತಾರೆ ಅಂತ ಹೇಳಿ ಹೇಳ್ತಾನೆ. ಅಲ್ಲ ಅತ್ತೆ, ಬರ್ತಡೇ ಪಾರ್ಟಿ ಇರೋದು ನಿಮ್ಮದು, ಆದರೆ ನಿಜವಾಗ್ಲೂ ಪಾರ್ಟಿ ಮಾಡ್ತಾ ಇರೋನು ಅವನು ಎಲ್ಲಿ ತೇಲಾಡ್ಕೊಂಡು ಕೂತಿದ್ದಾನೋ ಹೇಗೋ. ಮೀನಾ ಒಂದು ಫೋನ್ ಮಾಡಮ್ಮ, ಮಾಡಿದರೂ ಕೂಡ ಅವನು ರಿಸೀವ್ ಮಾಡೋದೇ ಇಲ್ಲ. ಯಾಕೋ ರಿಸೀವ್ ಮಾಡಿ ಮಾತಾಡೋ, ರಿಸೀವ್ ಮಾಡಲ್ಲ ಕಣೋ, ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅದನ್ನು ಮಾಡಿಬಿಟ್ಟೆ ಮಾತಾಡೋದು ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ ಬೇಜಾರು ಮಾಡಿಕೊಂಡು ರಿಸೀವ್ ಮಾಡ್ತಾ ಇಲ್ಲ ಅಜ್ಜಿ ಅಂತ ಹೇಳಿ ಹೇಳ್ತಾಳೆ. ಆಗ ಓ ಹೌದಾ, ಏನೋ ಮುಖ್ಯವಾಗಿರೋ ಕೆಲಸ ಇರುತ್ತೆ ಅನಿಸುತ್ತೆ ಅಂತ ಹೇಳಿದಾಗ, ಅಲ್ಲ ಅಜ್ಜಿ ಬರ್ತಡೇಗಿಂತ ಮುಖ್ಯವಾಗಿರೋ ಕೆಲಸ ಏನಿರುತ್ತೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅದಾದಮೇಲೆ ಮೇಕಪ್ ಮಾಡಿರೋದು ನೋಡಿ, ಇದೇನಮ್ಮ ಹೀಗೆ ಕಾಣಿಸ್ತಾ ಇದ್ದೀರಾ, ನಾನು ಹೋದ ಸಲ ನೋಡಿರೋದಕ್ಕಿಂತ ಈ ಸಲ ನೀವು ತುಂಬ ಚೆನ್ನಾಗೇ ಕಾಣಿಸ್ತಾ ಇದ್ದೀರಾ, ವಯಸ್ಸಾಗ್ತಾ ಇದೆ ಅನ್ನಿಸ್ತಾ ಇಲ್ಲ, ಇನ್ನೂ ಚಿಕ್ಕವರಾಗ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಸುಮ್ಮನಿರಪ್ಪ ಹಾಗೆಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ಕೇಶವರು ಸರಿ ನಾನು ಇನ್ನು ಬರ್ತೀನಿ ಕಣೋ, ಏ ಇರೋ ಇರೋ ಇನ್ನೂ ಕೇಕ್ ಕಟ್ ಮಾಡೋದು ಊಟ ತಿಂಡಿ ಎಲ್ಲ ಇರುತ್ತೆ, ಬೇಡ ಕಣೋ ನನಗೊಂದು ಸ್ವಲ್ಪ ಕೆಲಸ ಇದೆ ನಾನು ಹೋಗಬೇಕು ಅಂತ ಹೇಳಿದಾಗ, ಸರಿ ಆಯಿತು ಹೋಗ್ಬಾ ಸಿಗೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇವರಿಗೆ ಮೇಕಪ್ ಮಾಡಿಲ್ಲ ಅಂತ ಅಂದ್ರೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಇವರು ಮನಸ್ಸಿಂದ ನಗ್ತಾರಲ್ವಾ, ಮುಖದಲ್ಲಿ ಮನಸ್ಸೇ ಇರುತ್ತೆ ಅಂತ ಹೇಳಿ ಹೇಳಿದಾಗ ರೋಹಿಣಿಯವರೇ ಇವರಿಗೆ ಮೇಕಪ್ ಅವಶ್ಯಕತೆ ಏನೂ ಇರಲಿಲ್ಲ ಅಂತ ಹೇಳ್ತಾಳೆ. ಆಗ ಇವಳು ರೋಹಿಣಿ ಕೋಪ ಮಾಡ್ಕೋತಾ ಇರ್ತಾಳೆ. ಅದು ಅದೇ ಟೈಮಲ್ಲಿ ರಂಗನಾಥರು, ಹೌದಮ್ಮ ಮೀನಾ ನೀನು ಚೆನ್ನಾಗೇ ಹೇಳ್ದೆ ಅಂತ ಹೇಳಿ ಹೇಳ್ತಾರೆ. ಹೌದೌದು ಇವಳು ಹೇಳಿರೋದೆಲ್ಲ ಚೆನ್ನಾಗೇ ಇರುತ್ತೆ ಕಣೋ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ, ಆ ಬನ್ನಿ ಮದುವೆ ಮನೆಯಲ್ಲೆಲ್ಲರೂ ಸೆಲ್ಫಿ ತಗೋತಾರಲ್ವ, ಆ ರೀತಿ ನಾವು ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಸೆಲ್ಫಿ ತಗೋತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥರು, ಹಾಂ ನೀವು ತಗೊಳ್ಳಿ ತಗೊಳ್ಳಿ, ಕೇಶವಂಗೆ ಏನೋ ಹೇಳ್ಬೇಕಾಗಿತ್ತು ಮರೆತ್ಬಿಟ್ಟೆ, ಹೇಳ್ಬರ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಅದಾದಮೇಲೆ ಶಾಂತಿ ಸೋ ಮನೋಜನ ಕರೆದು, ಅಲ್ಲ ಕಣೋ ನಿಮ್ಮಪ್ಪ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ಅಂತ ಹೇಳಿ ಏನೂ ಹೇಳೇ ಇಲ್ಲ ನೋಡು, ಅವ್ರ ಅಮ್ಮ ಗಿಫ್ಟ್ ಕೊಡ್ತಾರೆ ಅಂತ ಹೇಳಿ ಗಿಫ್ಟನ್ನ ಅವರೇ ಪಡ್ಕೋಬೇಕು ಅಂತ ಹೇಳಿ ಇಷ್ಟೆಲ್ಲ ನಾಟಕ ಮಾಡ್ತಾ ಇದ್ದಾರೆ. ಅವ್ರ ಅಮ್ಮಂಗೆ ಹೇಗಿದ್ರು ಪೂಜೆ ಪುನಸ್ಕಾರ ದೇವಸ್ಥಾನ ಅಂತ ಅಂದರೆ ಆಸೆ ಅಲ್ವಾ, ಅದಕ್ಕೆ ಇಷ್ಟೆಲ್ಲ ಡ್ರಾಮಾ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬಿಡೋ ಹೋಗಲಿ, ಅವ್ರು ಏನು ಮಾಡಿದರು ಗಿಫ್ಟು ಅವ್ರಿಗೆ ಸಿಕ್ಕಿದ್ರು ನನಗೆ ತಾನೇ ಸಿಗೋದು, ನಿನಗೆ ಸಿಕ್ಕಿದ್ಮೇಲೆ ನನಗೆ ಸಿಗದೆ ಇರುತ್ತಮ್ಮ, ನಿನಗೆ ಸಿಕ್ಕಿದ್ದೆಲ್ಲ ನಂದೇ ತಾನೇ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಶಾಂತಿ ಹಾಗೆ ಇದು ಮಾಡ್ಕೋತಾ ಇರ್ತಾಳೆ. ಅತ್ತೆ ಬನ್ನಿ ಅತ್ತೆ, ಎಲ್ಲರೂ ಸೆಲ್ಫಿ ತಗೋತಾ ಇದ್ದೀವಿ, ಏ ಬಾರೆ ಶಾಂತಿ ಎಲ್ಲರೂ ಇದ್ದೀವಿ, ನೀವು ಯಾಕೆ ಅಲ್ಲಿ ನಿಂತಿದ್ದೀರಾ ಅಂತ ಹೇಳಿದಾಗ ಹಾಂ ಹಾಂ ಅತ್ತೆ ಬಂದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅಜ್ಜಿ ಹತ್ರ ಮೀನಾ ನಿಂತಿರ್ತಾಳೆ. ಮನೋಜ ನೀನು ರೋಹಿಣಿ ಹತ್ರ ಹೋಗಿ ನಿಂತ್ಕೋ, ಏ ನೀನು ಆ ಕಡೆ ನಿಂತ್ಕೊಳ್ಳಿ ಅಂತ ಹೇಳಿ ಮೀನನ್ನ ತಳ್ಬಿಟ್ಟು ಅಜ್ಜಿ ಪಕ್ಕ ಶಾಂತಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇರ್ತಾಳೆ. ಮೀನಾ ಬೇಜಾರು ಮಾಡ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾಳೆ. ಇದಿಷ್ಟು ಗುರುವಾರದ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.